ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪತ್ರಕರ್ತರ ಸಂಘದ ಚುನಾವಣೆ ಸಿಂಧನೂರಿನಿಂದ ಐದು ಜನರಿಂದ ನಾಮಪತ್ರ ಸಲ್ಲಿಕೆ. ಎರಡನೇ ಬೆಳೆಗೆ ನೀರು ಬಿಡಲು ಸೇರಿ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಕೆಪಿಆರ್‌ಎಸ್ ಆಗ್ರಹ. ನೆಲಕಚ್ಚಿದ ಭತ್ತದ ಬೆಳೆ ವೀಕ್ಷಣೆ, ಪರಿಹಾರಕ್ಕಾಗಿ ಸರ್ಕಾರದ ಗಮನಕ್ಕೆ ತರುತ್ತೇನೆ: ಹಂಪನಗೌಡ ಬಾದರ್ಲಿ. ತುರುವಿಹಾಳ ನಿರಾಶ್ರಿತರ ಮನೆ ಶೆಡ್ಗಳನ್ನು ತೆರವುಗೊಳಿಸದಂತೆ ತಹಸೀಲ್ದಾರರಿಗೆ ಮನವಿ. ವಿವಿಧ ಬೇಡಿಕೆ ಈಡೇರಿಕೆಗಾಗಿ ರೈತ ಸಂಘದಿಂದ ಪಿಎಂ ಹಾಗೂ ಸಿಎಂಗೆ ಮನವಿ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಯಚೂರು ಜಿಲ್ಲಾ ಘಟಕಕ್ಕೆ ಚುನಾವಣೆ ನಡೆಯಲಿದ್ದು, ವಿವಿಧ ಸ್ಥಾನಗಳಿಗೆ ಸಿಂಧನೂರಿನ ಎಂ ವೀರಭದ್ರಪ್ಪ, ಅಶೋಕ್ ಬೆನ್ನೂರ್, ಅಮರೇಶ್ ಅಲ್ಬನೂರ್, ಮೊಹಮ್ಮದ್ ಮುಸ್ತಫಾ, ಶೇಖರ್ ಎರ್ದಿಯಾಳ್ ನಾಮಪತ್ರ ಸಲ್ಲಿಸಿದ್ದಾರೆ.
ರಾಜ್ಯ ಸಮಿತಿ ಸದಸ್ಯ, ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ವೀರಭದ್ರಪ್ಪ ಜವಳಗೇರ, ಅಶೋಕ್ ಬೆನ್ನೂರ್ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಮೊಹಮ್ಮದ್ ಮುಸ್ತಾಫಾ, ಅಮರೇಶ್ ಹಲಬನೂರ್ ಹಾಗೂ ಶೇಖರ್ ಹೆರ್ತಿಯಾಳ್ ಅವರು ಚುನಾವಣಾಧಿಕಾರಿ ಮಲ್ಲಣ್ಣ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಆರ್ ಗುರುನಾಥ್, ಸತ್ಯನಾರಾಯಣ, ವೀರರೆಡ್ಡಿ, ಅಂಬಣ್ಣ ಆರೋಲಿ, ಖಾನ್ ಸಾಬ್ ಹಾಗೂ ವಿಶ್ವನಾಥ ಸ್ವಾಮಿ ನಾಮಪತ್ರ ಸಲ್ಲಿಸಿದ್ದು, ಇಪ್ಪತ್ತೆಂಟರಂದು ನಾಮಪತ್ರ ಪರಿಶೀಲನೆ, ಮೂವತ್ತರಂದು ನಾಮಪತ್ರ ವಾಪಸ್ ಆಗಿ ಮೂವತ್ತೊಂದರಂದು ಸ್ಪಷ್ಟ ಚಿತ್ರಣ ಸಿಗಲಿದೆ. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ R Gurunath, Shivamurthy Hiremath, Arvind Kulkarni, Siddu Biradar, M Pasha Hatti, Mallikarjuna Swamy, Sharanabasava Neermanvi, Harris Kotnekal, D H Kambali, Chandru Bennur, Pralhad Gudi, Sharanappa Bergi, Pampapati Huvinabavi, Channabasava Kattimani, Shivaraj, Kasim Sab, Lakshman Kurukundi, Veeresh Hosalli, Raghavendra, Kiran Ambanna, Veeresh Gaddimal ಸೇರಿದಂತೆ ಜಿಲ್ಲೆಯ ಹಾಗೂ ತಾಲೂಕಿನ ಪತ್ರಕರ್ತರು ಇದ್ದರು.
ತುಂಗಭದ್ರಾ ಕಾಲುವೆಯ ಒಳ ಉಪ್ಪು ಕಾಲುವೆಗಳಿಗೆ ಅನುದಾನ ಇಟ್ಟು ದುರಸ್ತಿಗೊಳಿಸಬೇಕು. ತಾಲೂಕಿನ ಪ್ರತಿಯೊಂದು ಗ್ರಾಮಗಳ ಜಮೀನಿಗೆ ಹೋಗುವ ದಾರಿಗಳನ್ನು ಅಭಿವೃದ್ಧಿಪಡಿಸಬೇಕು. ವಿದ್ಯುತ್ ಖಾಸಗೀಕರಣಗೊಳಿಸಬಾರದು. ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಡ್ಡಾಯವಾಗಿ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಹಾಕಬೇಕು. ಕೆಲಸ ಸರಿಯಾಗಿ ಮಾಡಿಲ್ಲೆಂಬ ನೆಪವೊಡ್ಡಿ ಕಡಿಮೆ ಹಣ ಹಾಕಬಾರದು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಂಗಲ್, ಕಲ್ಲೂರು ನಂತಹ ಇನ್ನೂ ಹಲವಾರು ಗ್ರಾಮಗಳಲ್ಲಿ ಸ್ಮಶಾನವೇ ಇಲ್ಲವಾಗಿವೆ. ಅಕಸ್ಮಾತ್ ಇದ್ದರೂ ಕೂಡ ಸುಲಭವಾಗಿ ಹೋಗಲು ರಸ್ತೆ ಇಲ್ಲ. ಸ್ಮಶಾನಕ್ಕೆ ಹೋಗಲು ರಸ್ತೆ ಮಾಡಿಕೊಡಬೇಕು. ಎರಡನೇ ಬೆಳೆಗೆ ನೀರು ಬಿಡಬೇಕು. ಹಾನಿಯಾದ ಬೆಳೆಗಳ ಸಮೀಕ್ಷೆ ಮಾಡಿ ಸೂಕ್ತ ಪರಿಹಾರ ಒದಗಿಸಬೇಕು. ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಮೀಟರ್ಗಳಿಗಾಗಿ ಸ್ಮಾರ್ಟ್ ಮೀಟರ್ ಅಳವಡಿಸಬಾರದು ಮತ್ತು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಿಸಲು ಕೇಂದ್ರ ಸರ್ಕಾರ ಮುತುವರ್ಜಿ ವಹಿಸುತ್ತಿಲ್ಲ.
ಬೆಳೆದ ಬೆಳೆಗಳನ್ನು ಮಾರಾಟ ಮಾಡಲು ಖರೀದಿ ಕೇಂದ್ರಗಳನ್ನು ಶೀಘ್ರವೇ ಪ್ರಾರಂಭಿಸಬೇಕು. ಅಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಬೆಳೆ ಪರಿಹಾರ ಬರುತ್ತಿದೆ ಎಂಬ ದೂರುಗಳಿವೆ. ತಹಸೀಲ್ದಾರರು ಇದಕ್ಕೆ ಕಡಿವಾಣ ಹಾಕಬೇಕು ಎಂಬ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದರು. ಸುದ್ದಿಗೋಷ್ಠಿ ನಂತರ ತಹಸೀಲ್ದಾರ್ ಕಚೇರಿಗೆ ತೆರಳಿ ಕೆಂಗಲ್ ಗ್ರಾಮದಲ್ಲಿ ಸ್ಮಶಾನ ಇದ್ದು ಸ್ಮಶಾನಕ್ಕೆ ಹೋಗುವ ದಾರಿ ಇಕ್ಕಟ್ಟಾಗಿದ್ದು ಹೋಗಲು ಹರಸಾಹಸ ಪಡಬೇಕಾಗಿದೆ. ಹೋಗುವ ದಾರಿ ಕೆಲವರು ಎನ್ಕ್ರೋಚ್ ಮಾಡಿಕೊಂಡಿದ್ದು ಸೂಕ್ತ ತನಿಖೆ ಮಾಡಿ ಸ್ಮಶಾನಕ್ಕೆ ಹೋಗಲು ದಾರಿ ಮಾಡಿಕೊಡಲು ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ತಾಲೂಕಾಧ್ಯಕ್ಷ ಎಚ್ ವಿರೂಪಾಕ್ಷಗೌಡ, ಉಪಾಧ್ಯಕ್ಷರಾದ ನರೇಂದ್ರ ಬಾಬು, ಜೆ ಸಂಗನಗೌಡ, ಹನುಮೇಶ್ ಕೆಂಗಲ್, ಶರಣಪ್ಪ ಕೆ ಚಿರತ್ನಾಳ್, ಕಾರ್ಯದರ್ಶಿ ಶ್ರೀನಿವಾಸ ರೆಡ್ಡಿ, ಖಜಾಂಚಿ ಕೆ ವೆಂಕಟೇಶ್ ಬೊಮ್ಮನಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಡೀ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಆಗಿರುವಂಥ ಅತಿವೃಷ್ಟಿಯಿಂದ ಹೆಚ್ಚು ಕಡಿಮೆ ಎಲ್ಲ ಬೆಳೆಗಳು ಇದಕ್ಕೆ ತತ್ತ ಅಥವಾ ವಿರೋಧ ಪಕ್ಷದ ನಾಯಕರು ಅಲ್ಲಿ ಹೋಗೋದು, ಭೇಟಿ ಕೊಡೋದು ಅಷ್ಟೆಲ್ಲ ಮಾಡೋದ್ರ ಜೊತೆಗೇನೆ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. ಅವರು ಒತ್ತಾಯ ಮಾಡಿ ಅತಿವೃಷ್ಟಿಯಿಂದ ಏನು ಬೇರೆ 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 ರೀತಿಯಿಂದ ಹತ್ತಿ, ಜೋಳ, ಭತ್ತ, ತೊಗರಿ ನಮ್ಮಲ್ಲಿ ವಿಶೇಷವಾಗಿ ಇಷ್ಟು ಜ ಇಷ್ಟು ಬೆಳೆ ಬೆಳೀತೀವಿ, ಇಷ್ಟು ಇದಕ್ಕೆ ಶೀಘ್ರವಾಗಿ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಇಬ್ಬರು ಜಂಟಿಯಾಗಿ ಸಮೀಕ್ಷೆ ಮಾಡಿ ಯಾವುದೇ ರೀತಿಯಿಂದ ರೈತರಿಗೆ ಆಮಿಷ ಒಡ್ಡಿ, ಯಾಕಂದ್ರೆ ಹಿಂದೆಲ್ಲ ನಾವು ನೋಡಿವಿ, ಯಾರು ಬೆಳೆ ಲಾಸ್ ಆಗಿರಲ್ಲೋ ಅವರಿಗೆ ರೈತರು ಏನು ಹತ್ತು ಸಾವಿರನೋ ಐದು ಸಾವಿರನೋ ಅವರಿಗೆ ಕುಲಕರ್ಣಿಯರಿಗೆ ವಿಲೇಜ್ ಅಕೌಂಟೆಂಟಿಗೆ ಕೊಟ್ಟುಬಿಟ್ರೆ ಅವರಿಗೆ ಪರಿಹಾರ ಜಾಸ್ತಿ ಬಿದ್ದದ್ದು ಕಂಡಿವಿ ಹಿಂದೆ ಹಿಂದಿನ ವರ್ಷಗಳಲ್ಲಿ. ಯಾರು ನಿಜವಾದಂಥ ರೈತರು ಯಾರಿಗೆ ಲಾಸ್ ಆಗಿರುತ್ತೋ, ಯಾರ್ದು ಅತಿಯಾದಂಥ ಲಾಸ್ ಆಗಿರುತ್ತೋ ಅವರಿಗೆ ಪರಿಹಾರನ ಬಿದ್ದಿಲ್ಲ ಅಂತ ಬಿದ್ ಬೀಳಾರ್ದಂಥ ಉದಾಹರಣೆಗಳು ಹಿಂದಕ್ಕೆ ನೋಡಿವಿ. ಆ ರೀತಿ ಆಗದೇ ರೀತಿಯಿಂದ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಂಟಿಯಾಗಿ ಸಮೀಕ್ಷೆ ನಡೆಸಿ ನಿಜವಾದಂಥ ರೈತರಿಗೆ ಯಾರಿಗೆ ಅನ್ಯಾಯ ಆಗೈತೆ ಅವರಿಗೆ ಪರಿಹಾರವನ್ನು ಒದಗಿಸಬೇಕು ಅನ್ನುವಂಥದ್ದು ನಮ್ಮ ರೈತ ಸಂಘದ ಒತ್ತಾಯ.
ಕಳೆದೊಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಭತ್ತದ ಬೆಳೆಯು ಸಂಪೂರ್ಣವಾಗಿ ನೆಲಕಚ್ಚಿದ್ದು, ಹಾನಿಯಾಗಿರುವ ಪ್ರದೇಶಗಳಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು.
ತಾಲೂಕಿನ ಧಡೆಸೂಗೂರ್, ಉಪ್ಪಳ, ಕೆಂಗಲ್, ಸಾಲ್ಗುಂದ, ಹುಡ ಮತ್ತು ರೌಡ್ಕುಂದ ಗ್ರಾಮಗಳಿಗೆ ತೆರಳಿ ಹಾನಿಯಾಗಿರುವ ಭತ್ತದ ಜಮೀನುಗಳನ್ನು ವೀಕ್ಷಿಸಿದ ನಂತರ ಮಾತನಾಡಿದ ಅವರು, ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗಿರುವುದರಿಂದ ಭತ್ತ, ಜೋಳ, ಕಡಲೆ, ತೊಗರಿ, ಸೂರ್ಯಕಾಂತಿ ಬೆಳೆಗಳು ಹಾನಿಯಾಗಿದ್ದು, ಸಾಲ ಸೋಲ ಮಾಡಿ ಬೆಳೆ ಬೆಳೆದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದ್ದರಿಂದ ಕೃಷಿ, ಕಂದಾಯ ಮತ್ತು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಜಂಟಿಯಾಗಿ ಸರ್ವೆ ಕಾರ್ಯ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಮರ್ಪಕ ವರದಿ ಸಲ್ಲಿಸಬೇಕು. ರೈತರಿಗೆ ಸೂಕ್ತ ಪರಿಹಾರ ಕೊಡಿಸುವ ಕೆಲಸ ಮಾಡಲಾಗುವುದು ಎಂದರು. ಸಹಾಯಕ ಕೃಷಿ ನಿರ್ದೇಶಕ ಮಲ್ಲಿಕಾರ್ಜುನ್ ನಾಗರಾಳ್, ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷ ಎಂ ಲಿಂಗಪ್ಪ ದಡೆಸೂಗೂರ್, ಮುಖಂಡರಾದ ಚನ್ನಬಸವ ಉಪ್ಪಳ, ಸಣ್ಣ ಹುಲ್ಗಯ್ಯ, ಕೆಂಗಲ್ ಮೋಹನ್ ರೆಡ್ಡಿ, ಹುಡಾ ಪಂಪರೆಡ್ಡಿ, ಮುಮ್ಮಸಾಬ್ ಖಾದ್ರಿ, ಭೀಮರೆಡ್ಡಿ ಜಾಲಿಯಾಳ್, ಆಲಂ ಬಾಷಾ, ಸಾಲ್ಗುಂದ ಹನೀಫ್, ಶರಣಬಸವ ವಕೀಲ್, ವೀರನಗೌಡ, ಲಕ್ಷ್ಮಣ ಕೆಂಚದಗುಡ್ಡ ಮತ್ತಿತರರು ಇದ್ದರು.
ತಾಲೂಕಿನ ತುರುವಾಳ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ ಎರಡುನೂರ ಮೂವತ್ತಾರರಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಗುಡಿಸಲು ಶೆಡ್ಡುಗಳನ್ನು ಹಾಕಿಕೊಂಡು ವಾಸಿಸುತ್ತಿರುವ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದ ನಿವೇಶನ ರಹಿತ ನಿರಾಶ್ರಿತರ ಎರಡುನೂರಕ್ಕೂ ಹೆಚ್ಚು ಕುಟುಂಬಗಳನ್ನು ತೆರವುಗೊಳಿಸಿರುವುದನ್ನು ತಡೆಯಬೇಕು ಎಂದು, ನಿವೇಶನ ಗುರುತಿನ ಹಕ್ಕುಪತ್ರ ಹಂಚಬೇಕು ಎಂದು ನಿರಾಶ್ರಿತರು ಇಂದು ತಹಸೀಲ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿದರು.
ತುರ್ವಿಹಾಳ್ ಪಟ್ಟಣದಿಂದ ನೂರಾರು ಕುಟುಂಬಗಳ ಮಹಿಳೆಯರು ಟ್ರ್ಯಾಕ್ಟರ್ನಲ್ಲಿ ನಗರದ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ದಂಡಾಧಿಕಾರಿ ಅರುಣಕುಮಾರ್ ದೇಸಾಯಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ತುರ್ವಿಹಾಳ್ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು ಇತ್ತೀಚೆಗೆ ಆಗಮಿಸಿ ನಿಮ್ಮ ಮನೆ ಮತ್ತು ಶೆಡ್ಗಳನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕೆಂದು ಆದೇಶ ಹೊರಡಿಸಿದ್ದು, ಸುಮಾರು ವರ್ಷಗಳಿಂದ ವಾಸಿಸುವ ನಾವು ಈಗ ಎಲ್ಲಿಗೆ ಹೋಗಬೇಕು, ಬೀದಿಗೆ ಬೀಳಬೇಕೇ? ಅಕಸ್ಮಾತ್ ತೆರವುಗೊಳಿಸುವುದೇ ಆದರೆ ಪರ್ಯಾಯವಾಗಿ ನಮಗೆ ಜಾಗ ಕಲ್ಪಿಸಿದರೆ ಮಾತ್ರ ನಾವು ಹೋಗಲು ಸಿದ್ಧರಿದ್ದೇವೆ. ದಿನಗೂಲಿಯನ್ನು ನಂಬಿ ಬದುಕುವ ಜನ ನಾವು. ಒಂದು ದಿನ ಕೆಲಸವಿಲ್ಲವೆಂದರೆ ಪೇಚಾಡುವ ಪರಿಸ್ಥಿತಿಯಲ್ಲಿರುವವರು. ಈಗ ಏಕಾಏಕಿ ಬಂದು ನಿಮ್ಮ ನಿಮ್ಮ ಮನೆ ಮತ್ತು ಶೆಡ್ಗಳನ್ನು ತೆರವುಗೊಳಿಸಿ ಎಂದರೆ ನಾವು ಎಲ್ಲಿಗೆ ಹೋಗಬೇಕು? ಮಕ್ಕಳು ಮೊಮ್ಮಕ್ಕಳನ್ನು ಕಟ್ಟಿಕೊಂಡು ಎಲ್ಲಿರಬೇಕು? ನಮಗೆ ನಾವು ಇದ್ದ ಜಾಗದಲ್ಲಿ ಹಕ್ಕುಪತ್ರ ಕೊಡಬೇಕು. ಇಲ್ಲದಿದ್ದರೆ ಜೀವವನ್ನಾದರೂ ಬಿಟ್ಟೆವು, ಜಾಗದಿಂದ ಕದಲುವುದಿಲ್ಲ. ನಮ್ಮ ಸಾವಿಗೆ ಪಟ್ಟಣ ಪಂಚಾಯಿತಿ ನೇರ ಕಾರಣವಾಗುತ್ತದೆ ಎಂದು ಮಾರ್ಮಿಕವಾಗಿ ನುಡಿದರು. ಸರಿಸುಮಾರು ಈ ಜಾಗದಲ್ಲಿಯೇ ಇನ್ನೂರಕ್ಕೂ ಹೆಚ್ಚು ಮನೆಗಳಿದ್ದು ಕೇವಲ ಅರವತ್ತಾರು ಮನೆಗಳಿಗೆ ಮಾತ್ರ ಹಕ್ಕುಪತ್ರ ಕೊಟ್ಟಿದ್ದಾರೆ. ಉಳಿದ ಮನೆಗಳಿಗೆ ಹಕ್ಕುಪತ್ರ ಕೊಡದೆ ಒಂದು ಮನೆಗೆ ಹನ್ನೆರಡು ಸಾವಿರ ರೂಪಾಯಿದಂಗೆ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ನಮ್ಮ ಬಳಿ ಹಣ ತೆಗೆದುಕೊಂಡು ಹಕ್ಕುಪತ್ರ ಹಂಚದೆ ಮೋಸ ಮಾಡಿದ್ದಾರೆ ಎಂದು ತಹಸೀಲ್ದಾರರ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ಈ ವೇಳೆ ನೇತ್ರಾವತಿ, ಲಕ್ಷ್ಮಿ, ನಾಗರತ್ನ, ರೇಣುಕಾ, ರತ್ನಮ್ಮ, ಗಂಗಮ್ಮ, ಶರಣಮ್ಮ, ಹುಲಿಗಮ್ಮ, ಸವಿತಾ, ಮಂಜಮ್ಮ, ಹುಲಿಗಮ್ಮ, ಫಾತಿಮಾ, ಹುಮದೇವಿ, ದುರ್ಗಮ್ಮ, ಹಸೀನಾ ಬೇಗಂ, ಸಂಗಮ್ಮ, ದುರ್ಗಮ್ಮ, ಯಂಕಮ್ಮ, ಬಸಮ್ಮ, ಭೀಮಮ್ಮ, ದೇವಮ್ಮ, ಕಲ್ಪನಾ, ಸ್ವಾತಿ, ಸಾನಿಯಾ, ಪಾರ್ವತಿ, ರಾಜಮ್ಮ, ಪದ್ದಮ್ಮ ಸೇರಿದಂತೆ ನೂರಾರು ಮಹಿಳೆಯರು ತಮ್ಮ ಹಕ್ಕಿಗಾಗಿ ಪ್ರತಿಭಟಿಸಿದರು.
ಕೊಡ್ತೀವಿ ಅಂತ ಹೇಳಿದ್ರು ಯಾರು ಮಲಂಗೋಡ್ ತಾತ ಹೇಳ್ದಕ್ಕ ನಾವು ಕೊಡ್ತಾನಂತಂದೇಳಿ ಆ ಭರವಸೆ ಮೇಲೆ ಎಮ್ ಎಲ್ ಎಗೆ ಓಟ್ ಹಾಕಿವಿ ನಾವು. ಇವಾಗ ಏನಂತಾರೆ ಎಮ್ ಎಲ್ ಎರು, ನಾವು ಇದು ಕಾಲೇಜ್ ಮಾಡ್ಬಿಡ್ತೀವಿ, ಮಶಾಣ ಐತೆ ಕಿತ್ಬೇಕಂತಂದು ನಮಗೆ ಅವಕಾಶ ಇಲ್ಲ, ರೋಡ್ನಳರಿಗೆ ಕೊಡ್ತೀವಿ, ಊರಾಗಿದ್ದ ಜನ ಇಲ್ಲಿ ಇರೋಂತಾಗಿಲ್ಲ ಅಂತ ಎಮ್ ಎಲ್ ಸರ್ ಹೇಳಿದ್ರು. ನಾವು ಎಲ್ಲಿ ಹೋಗ್ಬೇಕ್ರಿ ಸರ್? ಇಪ್ಪತ್ತು ವರ್ಷ ಆತು ನಾವು ಇರೋಕೆ ಆ ಜಾಗದಾಗ, ನಮಗೇನು ಹೊಲ ಇಲ್ಲ ಮನೆ ಇಲ್ಲ. ಇದ್ರ ಪಂಚಾಯತ್ಯಾಗ ನೋಡಿ ಕೊಡೋಣ, ನಾವು ಬೇಡ ಅಂತ ಅಂದಿಲ್ಲ.
ಕರೆದು ಬಿಟ್ಟು ಡಿಸ್ಕಷನ್ ಮಾಡ್ತೀವಿ. ನೀವು ಹೇಳೋ ಪ್ರಕಾರ ಸ್ವಲ್ಪ ಜನದ್ದು ಹಕ್ಕುಪತ್ರ ಇದೆ ಅಂತ ಹೇಳ್ತಾ ಇದ್ದೀರಿ. ಇನ್ನೊಂದ್ ಸ್ವಲ್ಪ ಮೇಡಮ್, ಚೆಕ್ ಮಾಡಿಸ್ತೀವಿ. ಚೆಕ್ ಮಾಡಿಸಿದ ತನಕ ನಮ್ಗಾರ ಹೆಂಗ್ ಗೊತ್ತಾಗತ್ತೆ? ಹಕ್ಕುಪತ್ರ ಚೆಕ್ ಮಾಡಿಸ್ತೀವಿ. ಯಾರ್ದು ಹಕ್ಕುಪತ್ರ ಇದಾವೆ, ಲೀಗಲಿ ವ್ಯಾಲಿಡ್ ಯಾವ ಇದಾವೆ, ಸರ್ಕಾರದ ಮಂಜೂರು ಅಂದ್ರೆ ಅವ್ರು ಏನ್ ಮಾಡಲ್ಲ. ನಿಮ್ಮ ಹತ್ರ ಹಕ್ಕುಪತ್ರ ಇಲ್ಲ ಅಂತಂದ್ರೆ, ಇಲ್ಲಿಗಲ್ ಇತ್ತಂದ್ರೆ ಅದು ಸಮಸ್ಯೆ ಆಗತ್ತೆ. ಅರ್ಥ ಆಯ್ತಾ? ನಾವು ಅದನ್ನ ಒಂದು ಪಟ್ಟಣ ಪಂಚಾಯತಿ ಅಧಿಕಾರಿಗಳೊಂದಿಗೆ ಮತ್ತು ಅಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಇದ್ದಾರೆ, ಅವ್ರ ಜೊತೆಗೆ ಮೀಟಿಂಗ್ ಮಾಡ್ಕೊಂಡು ಮುಂದಿನ ಕ್ರಮ ತಗೊಂತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇಂದು ರೈತರ ಹಲವು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಿಂಧನೂರು ತಹಸೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಸೋಮವಾರದಂದು ಎಪಿಎಂಸಿ ಹಣ್ಣಿನ ಮಾರುಕಟ್ಟೆಯಲ್ಲಿರುವ ರೈತ ಸಂಘದ ಕಚೇರಿಯಿಂದ ಮೆರವಣಿಗೆ ಮೂಲಕ ಆಗಮಿಸಿದ ರೈತರು ತಮ್ಮ ಬೇಡಿಕೆಗಳಾದ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗಾಗಿ ರೈತ ಉತ್ಪನ್ನಗಳು ಮಾರುವ ಮುಂಚೆ ಖರೀದಿ ಕೇಂದ್ರ ಸ್ಥಾಪಿಸಬೇಕು, ರೈತ ವಿರೋಧಿ ಕಾಯ್ದೆಗಳ ರದ್ದತಿ, ಬೆಂಬಲ ಬೆಲೆ, ಸಂಪೂರ್ಣ ಮದ್ಯಪಾನ ನಿಷೇಧಿಸಲು ಸೇರಿದಂತೆ ತಮ್ಮ ಹತ್ತು ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಕೇಂದ್ರದ ಮೋದಿ ಸರ್ಕಾರ ಸಂಪೂರ್ಣವಾಗಿ ರೈತ ವಿರೋಧಿ ಕಾನೂನು ತಂದು ಉಳುವವನೇ ಭೂವಡಿಯ ಬದಲಿಗೆ ಉಳ್ಳವನೇ ಭೂವಡಿಯ ಎನ್ನುವ ಧೋರಣೆ ತಾಳಿದೆ. ಮೋದಿಯವರು ಕೊಟ್ಟ ಭರವಸೆಗಳು ಈಡೇರಿಸಲು ಸಾಧ್ಯವಾಗಿಲ್ಲ. ಇದೇ ರೀತಿ ರಾಜ್ಯ ಸರ್ಕಾರ ಕೂಡ ರೈತರ ನೆರವಿಗೆ ಬರುತ್ತೇವೆ ಎನ್ನುತ್ತಾ ರೈತ ವಿರೋಧಿ ಧೋರಣೆ ತಾಳುತ್ತಿದೆ. ಸ್ಥಳೀಯ ವ್ಯಾಪಾರಿಗಳು ಕಳಪೆ ಭತ್ತದ ಬೀಜ ಮಾರಾಟ ಮಾಡಿದ್ದು ಸಂಪೂರ್ಣ ಬೆಳೆ ಹಾಳಾಗಿದೆ ಎಂದು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಮಳ್ಳಿ ಸರ್ಕಾರಗಳ ಧೋರಣೆ ಖಂಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ರಾಮಯ್ಯ ಜವಳಗೇರ, ನಾಗಪ್ಪ ಬೂದಿಹಾಳ್, ನರಸಪ್ಪ ದಿವಸೂಗೂರ್, ಚನ್ನಪ್ಪ, ಲಾಲ್ ಸಾಬ್ ನಾಡಗೌಡ, ಪರಯ್ಯಸ್ವಾಮಿ, ಕೊಠಾರಿ ಜಯರಾಘವೇಂದ್ರ, ಅಂಬಿಕಾ, ಚಂದ್ರಿಕಾ, ನಾಗವೇಣಿ, ಭಮಣ್ಣ ಬೋವಿ, ಶಿವರಾಜ್ ಗೌಡೂರ್, ಮೌನೇಶ್ ಕನ್ನಾರಿ, ತಿಮ್ಮಣ್ಣ ಗಿಣಿವಾರ್, ವೆಂಕಟೇಶ್ ವಜ್ರಪ್ಪ, ವೀರರಾಜು, ಹನುಮಂತ, ವೀರಭದ್ರಪ್ಪ ಸೇರಿದಂತೆ ಹಲವಾರು ರೈತರು ಭಾಗವಹಿಸಿದ್ದರು.
ಆ ಬೀಜದ ಕಂಪನಿಯವ್ರ ಕಡೆಯಿಂದ ಯಾರ್ಯಾರು ರೈತರು, ಯಾಕಂದ್ರೆ ಇಲ್ಲೇ ರೈತರಿಗೆ ಅವ್ರು ಬಿಲ್ ಕೊಟ್ಟಿಲ್ಲ. ಯಾಕಂದ್ರೆ ಬಿಲ್ ಅಲ್ಲಿ ಖರೀದಿ ಮಾಡಿರೋದು ಕರ್ನೂಲಲ್ಲಿಂದ ನೀಲಕಂಠೇಶ್ವರ ಬೀಜ ಖರೀದಿ ಮಾಡಿರೋದು ಕೇವಲ ಎರಡು ಲೋಡ್ ಮಾತ್ರ, ಇಲ್ಲೇ ಮಾರಾಟ ಮಾಡಿರೋದು ಹತ್ತಾರು ಲೋಡ್ಗಳು. ಹಾಗಾಗಿ ಎಲ್ಲಾ ರೈತರ ಬೆಳೆಯನ್ನ ಹೀಗೆ ಈಗಲೇ ನೀವು ಸಮಗ್ರವಾಗಿ ಬೆಳೆ ವೀಕ್ಷಣೆ ಮಾಡಬೇಕು. ಯಾವ್ಯಾವ ಬೀಜ ಇದೆ ಅಂತೇಳಿ ಬೆಳೆ ವೀಕ್ಷಣೆ ಮಾಡಿ ಆ ರೈತರು ಪರಿಹಾರ ಕೊಡಂತರ ಆಗ್ಬೇಕು. ಯಾಕಂದ್ರೆ ಬಹಳಷ್ಟು ಮಂದಿ ಬಿಲ್ ಇಲ್ಲ, ಬಿಲ್ ಇದ್ದವರಿಗೆ ಅವ್ರ ಮುಖಾಂತರ ಪರಿಹಾರ ಕೊಡಿಸ್ಬೇಕು. ಯಾರ್ಯಾರ ಬೆಳೆ ಮಾಡ್ಯಾರೋ ಅವರಿಗೆ ಪರಿಹಾರ ಕೊಡಿಸ್ಬೇಕು. ಏನ್ ಸಾಬ್ರೆ? ಅದೇ ರೀತಿಯಾಗಿ ಇವತ್ತು ತೊಗರಿ, ಹತ್ತಿ ಎಲ್ಲಾ ಬೆಳೆಗಳು ನಾಶ ಆಗ್ಯಾವ. ಬಹಳಷ್ಟು ರೈತರು ಫೋನ್ ಮಾಡ್ತಾರ, ಇಲ್ಲ ವಿ ಎಗಳು ನಮ್ಗೆ ಫೋನ್ ಎತ್ತವಲ್ರಿ, ನಮ್ಮ ಹೊಲಕ್ಕೆ ಬರವಲ್ರಿ, ನಮ್ಮ ಬೆಳೆ ನಾಶ ಆಕೈತಿ ಅವ್ರು ಅಂತ ಹೇಳ್ತಾರೆ. ಇದನ್ನ ಪರಿಗಣಿಸಿ ತಾವು ಯಾವುದೇ ರೈತರಿಗೆ ಬೆಳೆ ಪರಿಹಾರ ಮುಟ್ಟದ ರೀತಿಯಲ್ಲಿ ತಾವು ನೋಡ್ಕೋಬೇಕು. ಏನ್ರಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಬೇಕು. ಎಲ್ಲ ಬಂದೀವಿ ನಾವು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪತ್ರಕರ್ತರ ಸಂಘದ ಚುನಾವಣೆ ಸಿಂಧನೂರಿನಿಂದ ಐದು ಜನರಿಂದ ನಾಮಪತ್ರ ಸಲ್ಲಿಕೆ. ಎರಡನೇ ಬೆಳೆಗೆ ನೀರು ಬಿಡಲು ಸೇರಿ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಕೆಪಿಆರ್ಎಸ್ ಆಗ್ರಹ. ನೆಲಕಚ್ಚಿದ ಭತ್ತದ ಬೆಳೆ ವೀಕ್ಷಣೆ ಪರಿಹಾರಕ್ಕಾಗಿ ಸರ್ಕಾರದ ಗಮನಕ್ಕೆ ತರುತ್ತೇನೆ ಹಂಪನಗೌಡ ಬಾದರ್ಲಿ. ತುರುವಿಹಾಳ ನಿರಾಶ್ರಿತರ ಮನೆ ಶೆಡ್ಗಳನ್ನು ತೆರವುಗೊಳಿಸದಂತೆ ತಹಸೀಲ್ದಾರರಿಗೆ ಮನವಿ. ವಿವಿಧ ಬೇಡಿಕೆ ಈಡೇರಿಕೆಗಾಗಿ ರೈತ ಸಂಘದಿಂದ ಪಿಎಂ ಹಾಗೂ ಸಿಎಂಗೆ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.